ಸ್ಥಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯಾ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತಿಸ್ತು ಸತಾಂ. ಹರಿ ಓಂ. ಶ್ರೀರಾಮಚಂದ್ರನ ಪರವಾದ ಕೆಲಸವನ್ನ ಮಾಡಿಕೊಡುವೆನೆಂದು ಮಾತು ಪಡೆದು ತನ್ನ ಕಾರ್ಯವನ್ನ ಮಾಡಿಸಿಕೊಂಡು ಹೆಂಡತಿ ರಾಷ್ಟ್ರಗಳನ್ನ ಹೊಂದಿಸಿಕೊಂಡ ಬಳಿಕ ಮರೆತು ಹೋದ ಸುಗ್ರೀವನ ಬಗೆಗೆ ಲಕ್ಷ್ಮಣ ಕುದಿಗೊಂಡ. ಆ ಮಾತು ತೀವ್ರವಾಗಿತ್ತು ಮತ್ತು ಅಸಹನೀಯವಾಗಿತ್ತು, ಪರಿಹರಿಸಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ಹಾಗೆ ವಾನರರೆಲ್ಲರೂ ಕೂಡ ಬೆದರಿದ್ರು. ಭಯದಿಂದ ಮಾತೇ ಆಡದೆ ತಲೆ ತಗ್ಗಿಸಿ ನಿಂತಿರುವ ಹೊತ್ತಿಗೆ ತಾರೆ ಸುಗ್ರೀವನ ಪರವಾಗಿ, ಅಂದ್ರೆ ನಡೆದು ಬೇ ನಡೆದು ಹೇಳಬೇಕಾದ ಸಂಗತಿಯನ್ನ ಧೈರ್ಯವಾಗಿ ನಿರೂಪಣೆ ಮಾಡ್ತಾಳೆ. ಹೇ ನರದೇವ ಕುಮಾರ, ನೀನು ಅತ್ಯಂತ ಧಾರ್ಮಿಕನಾದ್ರಿಂದಾಗಿ ಕ್ಷಮೆ ನೀಡಬೇಕು. ಬಹಳ ಕಾಲದ ಬಳಿಕ, ಕಷ್ಟದ ಅನುಭವದ ಬಳಿಕ ಲಭ್ಯವಾದ ಸಂಪತ್ತಿನ ಭೋಗದಲ್ಲಿ ಮೈಮರೆತದ್ದು ಸತ್ಯ. ಅದನ್ನ ಸುಗ್ರೀವ ಆ ಮರೆತಿದ್ದಾನೆ ಅನ್ನೋದು ಸತ್ಯ. ಆದ್ರೆ ನೀನು ಕ್ಷಮಿಸ್ಬೇಕು. ಮುಂದೆ ಆ ದಾರಿಯಲ್ಲಿ ಸಾಗದಂತೆ ಏನಾಗತ್ತೆ ಅನ್ನೋದನ್ನು ಮುಂದೆ ಚೆನ್ನಾಗಿ ಹೇಳ್ತಾಳೆ. ಮೂವತ್ತ ಏಳನೆಯ ಶ್ಲೋಕ, ಮೂವತ್ತಾರನೇ ಶ್ಲೋಕ ಆಗಿದೆ ನಿನ್ನೆ. ಲಕ್ಷ್ಮಿ ಅವರು ಹೇಳಿ, ಕಿಂತು ಕಾರ್ಯಾಣಿ ರಾಮಸ್ಯ ಕಿಂತು ಕಾರ್ಯಾಣಿ ರಾಮಸ್ಯ ಕೇಳಿಸ್ತಿದ್ಯಾ?
ಕೇಳಿಸ್ತಿದೆ.
ಕೇಳ್ದ ಸರ್.
ಕಾರ್ಯಾಣಿ ರಾಮಸ್ಯ.
ಶ್ರೀ ವೈಷ್ಣವರು ಹೇಳಿ.
ಕಿಂತು ಕಾರ್ಯಾಣಿ ರಾಮಸ್ಯ ಕಿಂತು ಕಾರ್ಯಾಣಿ ರಾಮಸ್ಯ
ನ ವಿಸ್ಮರತಿ ಜಾತ್ವಪಿ
ನ ವಿಸ್ಮರತಿ ಜಾತ್ವಪಿ ನ ವಿಸ್ಮರತಿ ಜಾತ್ವಪಿ
ವಾನರಾನ್ ಮುಕ್ತವಾನ್ ಕ್ಷಿಪ್ರಂ
ವಾನರಾನ್ ಮುಕ್ತವಾನ್ ಕ್ಷಿಪ್ರಂ ವಾನರಾನ್ ಮುಕ್ತವಾನ್ ಕ್ಷಿಪ್ರಂ
ಆನೇತುಂ ಸರ್ವವಾನರಾನ್.
ಆನೇತುಂ ಸರ್ವವಾನರಾನ್ ಆನೇತುಂ ಸರ್ವವಾನರಾನ್.
ಜವಾಬ್ದಾರಿಯನ್ನ ಮರೆತೇ ಭೋಗದಲ್ಲಿ ಸಕ್ತನಾಗ್ಬೇಕಾಗಿಲ್ಲ. ಜವಾಬ್ದಾರಿಯನ್ನ ನಡೆಸುವ ನಿಟ್ಟಿನಲ್ಲೂ ನಡೆಸ್ತಾನೂ ಕರ್ತವ್ಯವನ್ನು ನಿರ್ವಹಿಸಬಹುದು ಅನ್ನುವ ಒಂದು ಆ ವಿಶಿಷ್ಟವಾದ ರೀತಿಯಲ್ಲಿ ಇದು ಸುಗ್ರೀವನನ್ನ ತಪ್ಪಿಸ್ತಾಳೆ, ತಪ್ಪನ್ನು ಒಪ್ಪಿಕೊಳ್ ಒಪ್ಪಿಸ್ತಾಳೆ. ಅದರ ಜೊತೆಗೆ ಆಗಿರುವ ಕೆಲಸದ ಬಗ್ಗೆಯೂ ಮಾತಾಡ್ತಾಳೆ. ಹಿಂದೆ ಏನ್ ಹೇಳಿದ್ಲು? ಚಿರಂ ಕ್ಲಿಷ್ಟ, ಬಹಳ ಕಾಲದಿಂದ ಕಷ್ಟಪಟ್ಟವನು, ಸುಖಂ ಪ್ರಾಪ್ಯ, ಸುಖವನ್ನ ಹೊಂದಿ, ಸಕ್ತಃ ಕಪೀಶ್ವರ, ಈಗ ಭೋಗದಲ್ಲಿ ಸಕ್ತನಾಗಿದ್ದಾನೆ, ಇದು ಸತ್ಯ. ಕಿಂತು ಆದರೆ ರಾಮಸ್ಯ ಕಾರ್ಯಾಣಿ ಜಾತ್ವಪಿ ನ ವಿಸ್ಮರತಿ, ರಾಮನ ಕಾರ್ಯವನ್ನ ನಿಶ್ಚಯವಾಗಿಯೂ ಯಾವ ಕಾಲಕ್ಕೂ ಸುಗ್ರೀವ ಮರೆಯುವವನಲ್ಲ. ಮತ್ತೆ ಈಗ ಮರ್ತಿದಾನಲ್ವಾ ಅಂದ್ರೆ ಇಲ್ಲ. ವಾನರಾನ್ ಕ್ಷಿಪ್ರ ಮುಕ್ತವಾನ್, ಅದ ಅಷ್ಟು ಅಷ್ಟು ಹೊತ್ತಿಗೆ ಆ ಹನುಮ ಎಚ್ಚರಿಸಿದ್ದಾದ್ರಿಂದಾಗಿ ಹನುಮಂತನ ಮಾತಿನ ಹಿನ್ನೆಲೆಯನ್ನ ಅರ್ಥ ಮಾಡಿಕೊಂಡ ತಾರೆ ಸ್ವಲ್ಪ ಕೆಲಸ ಮಾಡಿ ಆಗಿತ್ತು. ಕ್ಷಿಪ್ರಂ ವಾನರಾನ್ ಮುಕ್ತವಾನ್ ತಾನು ಮಾಡಿ ಸುಗ್ರೀವನ ಹೆಸರಿನಲ್ಲಿ ಹೇಳ್ತಾಳೆ. ಸುಗ್ರೀವ ಮರ್ತೆ ಬಿಟ್ಟಿದ್ದಾನೆ, ಆದ್ರೆ ಅವಳು ಹೇಳ್ತಾಳೆ ವಾನರಾನ್ ಕ್ಷಿಪ್ರಂ ಸರ್ವವಾನರಾನ್ ಆನೇತುಂ ಮುಕ್ತವಾನ್, ಅನೇಕ ಕಪಿಗಳನ್ನ ಬೇರೆ ಬೇರೆ ದಿಕ್ಕುಗಳಿಗೆ ಕಳುಹಿಸಿ ಉಳಿದ ಕಪಿಗಳನ್ನೆಲ್ಲ ಕರೆತರುವುದಕ್ಕಾಗಿ ಈಗಾಗ್ಲೇ ಸಿದ್ಧತೆ ನಡೆದಿದೆ. ಕಪಿಗಳನ್ನ ಕಳುಹಿಸಿದ್ದಾನೆ. ಸರ್ವವಾನರಾನ್, ಎಲ್ಲ ವಾನರರನ್ನು ಕೂಡ ಆನೇತುಂ ಕರೆತರುವುದಕ್ಕಾಗಿ ಹೇಳಿ ಕಳುಹಿಸಿದ್ದಾನೆ. ಇಷ್ಟು ಹೇಳಿದ್ಮೇಲೆ ಸ್ವಲ್ಪ ಲಕ್ಷ್ಮಣನಿಗೆ ಓ ಕೆಲಸ ಶುರುವಾಗಿದೆ ಅಂದ್ರೆ ಸ್ವಲ್ಪ ಧೈರ್ಯ ಬರುತ್ತೆ ಅನ್ನುವ ಹಾಗೆ ಆ ಮತ್ತೆ ಮುಂದೆ ಹೇಳ್ತಾಳೆ. ಆರಂಭದ ಮಾತಿನಲ್ಲಿ ತಪ್ಪನ್ನು ಒಪ್ಪಿಸಿದ್ಲು, ಆಗಿದೆ, ಮರೆತು ಕೈ ಚೆಲ್ಲಿದ ಕೆಲಸ ಆಗಿದೆ. ಆದ್ರೆ ಭೋಗದ ಹಂತಕ್ಕೆ ಹೋಗಿರುವುದಾದರೂ ಕಾರ್ಯದ ಸ್ವರೂಪವನ್ನು ಕೂಡ ಮರೆಯದೆ ಕೆಲಸ ನಡೆಸಿದ್ದಾನೆ ಸುಗ್ರೀವ ಅಂತ ಸುಗ್ರೀವನ ಪರವಾಗಿ ಮಾತಾಡ್ತಾಳೆ. ಕಿಂತು ಆದರೆ ರಾಮಸ್ಯ ಕಾರ್ಯಾಣಿ ನ ಜಾತ್ವಪಿ ವಿಸ್ಮರತಿ, ಶ್ರೀರಾಮಚಂದ್ರನ ಕಾರ್ಯದ ವಿಷಯದಲ್ಲಿ ಜಾತ್ವಪಿ ಕದಾಚಿದಪಿ ಯಾವತ್ತೂ ಕೂಡ ನ ವಿಸ್ಮರತಿ, ಅವನು ಮರೆಯುವವನಲ್ಲ. ಸರ್ವವಾನರಾನ್ ಎಲ್ಲ ವಾನರರನ್ನು ಕೂಡ ಕ್ಷಿಪ್ರಂ ಆನೇತುಂ ಕೂಡಲೇ ಕರೆತರುವುದಕ್ಕಾಗಿ ವಾನರಾನ್ ನೀಲಾದಿ ಕಪಿಗಳನ್ನು ಮುಕ್ತವಾನ್ ಪ್ರೇಷಿತವಾನ್ ಕಳುಹಿಸಿದ್ದಾನೆ. ಕಿಂತು ಅವ್ಯಯ ಕಾರ್ಯಾಣಿ ದ್ವಿತೀಯ ವಿಭಕ್ತಿ ನಪುಂಸಕಲಿಂಗ ಬಹುವಚನ ಕಾರ್ಯಂ ಕಾರ್ಯೇ ಕಾರ್ಯಾಣಿ ಕಾರ್ಯಂ ಕಾರ್ಯೇ ಕಾರ್ಯಾಣಿ. ರಾಮಸ್ಯ ಷಷ್ಠಿ ಏಕ ನ ಅವ್ಯಯ ವಿಸ್ಮರತಿ ಲಟ್ ಪ್ರಥಮ ಏಕ ವಿಸ್ಮರತಿ ವಿಸ್ಮರತಃ ವಿಸ್ಮರಂತಿ ವಿಸ್ಮರಸಿ ವಿಸ್ಮರಥಃ ವಿಸ್ಮರಥ ವಿಸ್ಮರಾಮಿ ವಿಸ್ಮರಾವಃ ವಿಸ್ಮರಾಮ. ಜಾತ್ವಪಿ ಎರಡು ಅವ್ಯಯ ಜಾತು ಅಪಿ ಆದ್ರೆ ಎಣ್ ಸಂಧಿ ಆಗಿದೆ. ವಾನರಾನ್ ವಾನರಃ ವಾನರೌ ವಾನರಾಹ ವಾನರಾನ್ ದ್ವಿತೀಯ ವಿಭಕ್ತಿ ಬಹುವಚನ ವಾನರಂ ವಾನರೌ ವಾನರಾನ್. ಮುಕ್ತವಾನ್ ಎರಡು ನೋಡ್ಲಿಕ್ಕೆ ಒಂದೇ ತರ ಕಾಣಿಸ್ತದೆ ಆನ್ ಆನ್ ಅಂತ, ಆದ್ರೆ ಅದು ಮುಕ್ತ ಅಂತ ಕ್ರಿಯಾಪದದ ಮೇಲೆ ಬಂದ ವಾನ್ ಆದ್ರಿಂದಾಗಿ ತವತು ಪ್ರತ್ಯಯ ಅಂತ ಪುಲ್ಲಿಂಗ ಪ್ರಥಮ ಏಕ. ವಾನರಾನ್ ಅನ್ನುವಲ್ಲಿ ಆನ್ ಇದೆ ಸರಿ, ಆದ್ರೆ ಅದು ರಾಮಾನ್ ಶಬ್ದದ ಹಾಗೆ ದ್ವಿತೀಯ ಭಕ್ತಿ ಬಹುವಚನದ ರೂಪ. ಆದ್ರೆ ಇಲ್ಲಿ ಮುಕ್ತವಾನ್ ಮುಕ್ತ ಅನ್ನುವ ಕ್ರಿಯಾಪದದ ಮೇಲೆ ಬಂದ ವಾನ್ ಆದ್ರಿಂದ ಇದು ತವತು ಪ್ರತ್ಯಯ ಉಳ್ಳದ್ದು. ಕ್ಷಿಪ್ರಂ ಅವ್ಯಯ ಕೂಡಲೇ ಅಂತ ಅರ್ಥ. ಆನೇತುಂ ತುಮುನ್ ಪ್ರತ್ಯಯ ಅಂತ ಅವ್ಯಯಂ. ಸರ್ವವಾನರಾನ್ ಸರ್ವೇ ವಾನರಾಹ ಸರ್ವವಾನರಾಹ ತಾನ್ ಸರ್ವವಾನರಾನ್ ದ್ವಿತೀಯ ವಿಭಕ್ತಿ ಏಕವಚನ ಬಹುವಚನ ದ್ವಿತೀಯ ವಿಭಕ್ತಿ ಬಹುವಚನ. ಮೇಘ ಅವರು. ರಾವಣೋ ರಾಮ ಮಹಿಷೀಂ
ರಾವಣೋ ರಾಮ ಮಹಿಷೀಂ ರಾವಣೋ ರಾಮ ಮಹಿಷೀಂ.
ಬಹುಕೋಟಿ ಬಲೋ ಹರತ್
ಬಹುಕೋಟಿ ಬಲೋ ಹರತ್ ಬಹುಕೋಟಿ ಬಲೋ ಹರತ್.
ತದ್ವಧಾರ್ಥಂ ಚಮೂರ್ಣೇಯ
ತದ್ವಧಾರ್ಥಂ ಚ ಮೂರ್ ಚ ಮೂರ್ಣೇಯ ತದ್ವಧಾರ್ಥಂ ಚ ಮೂರ್ಣೇಯ.
ವಾಲಿನೋಕ್ತಂ ಶ್ರುತಂ ಮಯಾ.
ವಾಲಿನೋಕ್ತಂ ಶ್ರುತಂ ಮಯಾ ವಾಲಿನೋಕ್ತಂ ಶ್ರುತಂ ಮಯಾ.
ಹ್ಮ್ ಅಂದ್ರೆ ಒಂದು ಸುಗ್ರೀವನ ಕಡೆಯಿಂದ ಏನು ಕೆಲಸ ಆಗಿದೆ ಅನ್ನೋದನ್ನು ಹೇಳ್ಬೇಕು. ಎರಡನೇದ್ದು ವಾಲಿಯ ಬಲ, ಆ ರಾವಣನ ಬಲಾಬಲ ಏನು ಅಂತ ತಿಳಿಯುವ ಪ್ರಯತ್ನ ಏನ್ ನಡೆದಿದೆ ಅನ್ನೋದನ್ನು ಕಾರ್ಯತಂತ್ರದಲ್ಲಿ ತೋರಿಸ್ಬೇಕಾದ ಒಂದು ಅಂಶ. ಅದನ್ನು ಕೂಡ ತಾರೆ ಬಹಳ ಜಾಣೆ ಅವಳು, ಬಹಳ ಜಾಣೆ ಮತ್ತು ಬಹಳ ಸೂಕ್ಷ್ಮಮತಿ. ಹಿಂದೆ ನಡೆದ ಇತಿಹಾಸವನ್ನ ಚೆನ್ನಾಗಿ ನೆನ್ಪಿಟ್ಟುಕೊಂಡು ಅದನ್ನ ಇಲ್ಲಿ ಪ್ರಸ್ತುತಪಡಿಸ್ತಾಳೆ. ಅವಳು ಹೇಳ್ತಾಳೆ, ರಾವಣ ರಾಮ ಮಹಿಷೀಂ ಅಹರತ್. ರಾವಣನು ರಾಮನ ಮಹಿಷಿಯಾದ ಸೀತೆಯನ್ನ ಅಪಹರಿಸಿದ್ದಾನೆ. ಆದ್ರೆ ಅವನು ಎಂಥವನು ಅಂದ್ರೆ ಬಹುಕೋಟಿ ಬಲಹ. ಅವನು ಸಾಮಾನ್ಯ ಸಂಖ್ಯೆಯ ಸೈನ್ಯವನ್ನ ಅವನ ಹತ್ರ ತಗೊಂಡು ಹೋದ್ರೆ ಅವನು ತಿಂದು ಮುಗಿಸ್ಬಿಡ್ತಾನೆ. ಅವನು ನರವಾನರರನ್ನ ತನ್ನ ಆಹಾರವಾಗಿ ಬಳಸಿಕೊಳ್ಳುವನು, ನರಮಾಂಸ ಭಕ್ಷಕ ಅವನು. ಹಾಗಾಗಿ ಅವನ ಸ ಅವನ ಹತ್ರ ಸೈನ್ಯ ತಗೊಂಡು ಹೋಗುವಾಗ ನಾವು ಚಿಕ್ಕ ಸೈನ್ಯ ತಗೊಂಡು ಹೋದ್ರೆ ಏನು ಉಪಯೋಗ ಇಲ್ಲ. ಹಿಂದೆ ವಾಲಿಯೇ ಹೇಳಿದ್ದ, ಬಹುಕೋಟಿ ಬಲನಾದಂತಹ ರಾವಣನು ರಾಮನ ಮಹಿಷಿಯಾದ ಸೀತೆಯನ್ನ ಅಪಹರಿಸಿದ್ದಾನೆ. ಅವನನ್ನ ಸಂಹಾರ ಮಾಡುವುದಕ್ಕಾಗಿ ದೊಡ್ಡ ಸೈನ್ಯವೇ ಬೇಕಾಗುತ್ತೆ. ಸಾಮಾನ್ಯವಾದ ಸೇನೆಯನ್ನ ನಾವು ತಗೊಂಡು ಹೋದ್ರೆ ಸಾಕಾಗುದಿಲ್ಲ. ವಾಲಿನೋಕ್ತಂ ಶ್ರುತಮ್ಮಯ, ನನಗೆ ವಾಲಿ ಹಿಂದೆ ಹೇಳಿದ ಮಾತು ನೆನಪಿದೆ. ಅವನನ್ನು ಕೊಲ್ಲಬೇಕು ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ಸೈನ್ಯವನ್ನು ಕೊಂಡು ಹೋಗಬೇಕು. ಅಂದ್ರೆ ವಾಲಿ ಆ ಅಂದ್ರೆ ವಾಲಿಗೆ ಸೈನ್ಯ ಬೇಕಿರ್ಲಿಲ್ಲ, ಆದ್ರೆ ಅವನನ್ನ ಕೊಲ್ಲುವುದಕ್ಕೆ ಸಾಮಾನ್ಯ ಸೇನೆಯಿಂದ ಸಾಧ್ಯ ಇಲ್ಲ ಅನ್ನೋದನ್ನ ಅವನು ಮಾತಾಡಿದ್ದ. ನನ್ನ ಹತ್ರ ನೇರ ಬರದೆ ನಾನು, ಯಾಕಂದ್ರೆ ಅವರು ಇಬ್ರು ಪರಸ್ಪರ ಒಪ್ಪಂದದಿಂದ ಗೆಳೆಯರಾದವರು. ಆದ್ರೆ ಅವನನ್ನು ಎದುರಿಸ್ಬೇಕು ಅಂದ್ರೆ ಏನೋ ಪ್ರಸಂಗವಶಾತ್ ಅವನು ಎಂತ ಬಲ, ಇವನದೆಷ್ಟು ಬಲ ಅಂತ ಅನೇಕ ಬಾರಿ ಚರ್ಚೆ ಮಾಡ್ತಾರಲ್ವಾ. ಈಗ ನಾವು ಕೂಡ ಇಸ್ರೇಲಿಗೆ ಎಷ್ಟು ಬಲ ಇದೆ, ಪಾಕಿಸ್ತಾನಕ್ಕೆ ಎಷ್ಟು ಬಲ ಇದೆ, ಅಮೆರಿಕಾದಲ್ಲಿ ಹೇಗಿದೆ ಸೈನ್ಯದ ವ್ಯವಸ್ಥೆ ಅಂತ ಒಬ್ಬ ರಾಜನಾದವನು ಬೇರೆ ರಾಜರ ಬಲಾಬಲಗಳನ್ನ ನಿರಂತರ ಅರಿಕೆ ಮಾಡ್ಕೊಳ್ತಾ ಇರ್ತಾನ, ಅವನು ತಿಳ್ಕೊಳ್ತಾ ಇರ್ತಾನೆ, ಯಾವ ರೀತಿಯ ಸೈನ್ಯವನ್ನ ಸಂಗ್ರಹಿಸಿದ್ದಾರೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾನೆ ಇರ್ತಾನೆ. ಅದನ್ನ ವಾಲಿಯು ಕೂಡ ಹೇಳುವಾಗ ಅವನನ್ನು ಹಾಗೆ ಸೈನ್ಯ ತಗೊಂಡು ಹೋಗಿ ಸೋಲಿಸುವುದು ಅಂತಂದ್ರೆ ಸಣ್ಣ ಸೈನ್ಯ ಸಾಕಾಗುದಿಲ್ಲ, ಅವನಿಗೆ ತುಂಬಾ ದೊಡ್ಡ ಸೈನ್ಯ ಬೇಕು. ಶತಕೋಟಿ ಸಹಸ್ರಾಣಿ ಲಂಕಾಯಾಮ್ ಕಿಲ ರಾಕ್ಷಸ, ವಾಲಿಯ ಯಾವುದೋ ಹಿಂದಿನ ಮಾತನ್ನ ನೆನಪಿಸ್ತಾಳೆ. ಶತಕೋಟಿ ಸಹಸ್ರಾಣಿ, ನೂರು ಕೋಟಿಯಷ್ಟು, ನೂರು ಕೋಟಿಯ ಸಾವಿರ ಭಾಗವನ್ನ ಜೋಡಿಸಿದ್ರೆ ಅಷ್ಟು ದೊಡ್ಡ ಸೈನ್ಯದ ರಾಕ್ಷಸರ ಪಡೆ ಅವನ ಹತ್ರ ಇದೆ. ಆದ್ರಿಂದಾಗಿ ಅದು ಸಾಮಾನ್ಯವಲ್ಲ, ಅತ್ಯಂತ ಬಲಿಷ್ಠವಾದದ್ದು, ಸುಮ್ಮನೆ ಲೆಕ್ಕ ಬರ್ತಿಗೆ ಅಂತ ತುಂಬಿಸುವಂಥದ್ದಲ್ಲ. ಅದನ್ನ ಹಿಂದೆ ವಾಲಿ ಮಾತಾಡಿದ್ದ. ಏವಮಾಖ್ಯಾತವಾನ್ ಬಾಲಿ ಸಖ್ಯವಿಜ್ಞೋ ಹರೀಶ್ವರ, ರಾಮಾಯಣದ ಮಾತು. ಹೀಗೆ ಅವನು ಹಿಂದೆ ಹೇಳಿದ್ದ. ಅವನು ಚೆನ್ನಾಗಿ ರಾವಣನ ಬಲಾಬಲಗಳನ್ನ ಅಳೆದವನಾಗಿದ್ದ. ಆದ್ರಿಂದಾಗಿ ನಾವು ಸೈನ್ಯವನ್ನ ತಗೊಂಡು ಹೋಗುವಾಗ ಎಲ್ಲ ಸೈನ್ಯವೂ ನಮ್ಮ ವಾನರ ಸೈನ್ಯ ಬರ್ಲಿ ಅಂತ ನೀಲಾದಿ ಕಪಿಗಳನ್ನ ಕಳುಹಿಸಿ ಹೇಳಲಾಗಿದೆ ಅಂತ ಧೈರ್ಯವನ್ನ ತುಂಬ್ತಾಳೆ. ಬಹುಕೋಟಿ ಬಲಹ ರಾವಣ ರಾಮ ಮಹಿಷೀಂ ಅಹರತ್ ತದ್ವದಾರ್ಥಂ ಚಮೂಹುನೇಯ ಇತಿ ವಾಲಿನ ಉಕ್ತಂ ಮಯಾ ಶ್ರುತಂ.
ರಾವಣಃ ಪುಲ್ಲಿಂಗ ಪ್ರಥಮ ಏಕ, ರಾಮ ಮಹಿಷೀಂ ರಾಮಸ್ಯ ಮಹಿಷೀ ರಾಮ ಮಹಿಷೀ ದ್ವಿತೀಯ ವಿಭಕ್ತಿ ಏಕವಚನ. ಬಹುಕೋಟಿ ಬಲಃ ಬಹ್ವಃ ಕೋಟ್ಯಃ ಬಹುಕೋಟ್ಯಃ ಬಹುಕೋಟಿ ಸಂಖ್ಯಾಕಾನಿ ಬಲಾನಿ ಯಸ್ಯ ಸಹ ಬಹುಕೋಟಿ ಬಲಃ ಪುಲ್ಲಿಂಗ ಪ್ರಥಮ ಏಕ. ಅಹರತ್ ಹೃನ್ಹರಣಿ ಲಂಗ್ ತದ್ವದಾರ್ಥಂ ತಸ್ಯ ವಧಾರ್ಥಂ ಷಷ್ಠಿ ತತ್ಪುರುಷ ಸಮಾಸ ತದ್ವದಾರ್ಥಂ ಅವ್ಯಯ. ಚಮೂಹು ಸೇನೆಯನ್ನು ನಪುಂಸಕಲಿ ಸ್ತ್ರೀಲಿಂಗ ದ್ವಿತೀಯ ಬಹು ನೇಯ ಆ ಚಮೂಹು ನೇಯ ಸೇನೆಯು ಕೊಂಡೊಯ್ಯಲ್ಪಡಬೇಕಾದ್ದು. ಚಮೂಹು ಚಮೂಹು ಚಮ್ಮೋ ಚಮ್ಮಹ ಇದು ಉಕಾರಾಂತ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಚಮೂಹು ನೇಯ ಆಕಾರಾಂತ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ವಾಲಿನ ತೃತೀಯ ವಿಭಕ್ತಿ ಏಕವಚನ. ಉಕ್ತಂ ಹೇಳಲ್ಪಟ್ಟಿತು ತಕ್ ಪ್ರತ್ಯಯಂತಹ ನಪುಂಸಕಲಿಂಗ ಪ್ರಥಮ ಏಕ. ಶ್ರುತಂ ನಪುಂಸಕಲಿಂಗ ಪ್ರಥಮ ಏಕ. ಮಯಾ ತೃತೀಯ ವಿಭಕ್ತಿ ಏಕ. ಅಹಂ ಅಹಂ ಆವಾಂ ವಯಂ ಮಾಂ ಮಾ ಆವಾಂ ನೌ ಅಸ್ಮಾನ್ನಃ ಮಯಾ ಅಂತ ತೃತೀಯ ವಿಭಕ್ತಿ ಏಕವಚನ. ಮಯಾ ಅಂದ್ರೆ ನನ್ನಿಂದ ಕೇಳಲ್ಪಟ್ಟಿತ್ತು. ಮಯಾ ಶ್ರುತಂ ವಾಲಿನೋಕ್ತಂ ಮಯಾ ಶ್ರುತಂ. ರಾಮನನ್ನ ರಾವಣನನ್ನ ಸಂಹಾರ ಮಾಡಬೇಕು ಅಂತಾದ್ರೆ ದೊಡ್ಡ ಸೇನೆಯನ್ನೇ ಕರೆದೊಯ್ಯಬೇಕು ಅಂತ ತಾರೆ ಹೀಗೆ ನಿರೂಪಣೆ ಮಾಡ್ತಾಳೆ. ಸುಧಾ ಅವರು ಹೇಳಿ. ಜ್ಯೇಷ್ಠವತ್ ಪೂಜ್ಯ ಏವಾಂಗ
ಜ್ಯೇಷ್ಠವತ್ ಜ್ಯೇಷ್ಠವತ್ ಪೂಜ್ಯ ಏವಾಂಗ ಜ್ಯೇಷ್ಠವತ್ ಪೂಜ್ಯ ಏವಾಂಗ.
ಸುಗ್ರೀವೋಸ್ಯ ಸಖಾ ತವ
ಸುಗ್ರೀವೋಸ್ಯ ಸಖಾ ತವ ಸುಗ್ರೀವೋಸ್ಯ ಸಖಾ ತವ.
ಸಖ್ಯಂ ಕಥಂ ಕಥಂ ಖಂಡನೀಯಂ
ಸಖ್ಯಂ ಕಥಂ ಖಂಡನೀಯಂ ಸಖ್ಯಂ ಕಥಂ ಖಂಡನೀಯಂ.
ಹನುಮತಿ ಹನುಮತಿ ಜೀವತಿ
ಹನುಮತಿಃ ಜೀವತಿ ಹನುಮತಿಃ ಜೀವತಿ.
ಹ್ಮ್ ಜ್ಯೇಷ್ಠವತ್ ಪೂಜ್ಯ ಏವಾಸ್ಯ ಸುಗ್ರೀವಃ ಅಸ್ಯ ಸಖಾ ತವ. ಹೇ ಅಂಗ, ಹೇ ಪ್ರಿಯನಾದ ಲಕ್ಷ್ಮಣನೇ, ನಿನ್ನ ರಾಮಚಂದ್ರನ ಗೆಳೆಯ ತಾನೆ ಸುಗ್ರೀವ. ಜ್ಯೇಷ್ಠನಾದ ರಾಮನಂತೆ ನಿನ್ನನ್ನು ಕೂಡ ಪೂಜ್ಯನನ್ನಾಗಿಯೇ ಕಾಣ್ತಾನೆ. ಅದು ಕೂಡ ಹನುಮಂತ ಜೀವಂತವಾಗಿರ್ಬೇಕಾದ್ರೆ ರಾಮನ ಜೊತೆಗಿನ ಸಖ್ಯವನ್ನ ಹೇಗೆ ತಾನೇ ಕಡಿದುಕೊಳ್ಳಲು ಸಾಧ್ಯ? ನಾವ್ ಯಾರಿಲ್ದೇ ಇದ್ರು ಹನುಮಂತ ಈ ಕೆಲಸವನ್ನ ಸುಗ್ರೀವನಿಂದ ಮಾಡಿಸೇ ಮಾಡಿಸ್ತಿದ್ದ. ಅಂದ್ರೆ ಸೂಚನೆಯು ಕೊಟ್ಲು. ಹಿಂದೆ ಅವನಿಗೆ ಒಂದಿಷ್ಟು ಮರೆತಾಗ ಎಚ್ಚರ ಕೊಟ್ಟವನು ಅವನೇ, ನಾವ್ ಯಾರು ಅಲ್ಲ ಅನ್ನೋದನ್ನು ಕೂಡ ಸತ್ಯವನ್ನು ನಿಧಾನಕ್ಕೆ ಬಾಯ್ಬಿಟ್ಲು. ಹನುಮತಿ ಜೀವತಿ ತಸ್ಯ ಸಖ್ಯಂ ಕಥಂ ಖಂಡ ಖಂಡನೀಯಂ. ಏ ಅಂಗ, ಅಂಗ ಅಂದ್ರೆ ಆತ್ಮೀಯ, ಸುಗ್ರೀವ ತವ ಸಖಾ, ಆ ನಿನಗೆ ರಾಮಚಂದ್ರ ರಾಮಚಂದ್ರ ಹೇಗೆ ಪೂಜ್ಯನೋ ಹಾಗೆ ನೀನು ಕೂಡ ಪೂಜ್ಯನೇ. ಅಸ್ಯ ರಾಮಸ್ಯ ಸಖಾ ಸುಗ್ರೀವ ಜ್ಯೇಷ್ಠವತ್ ಹಿರಿಯನಂತೆಯೇ ಪೂಜ್ಯ ಏವ, ಪೂಜಿಸ್ ಪೂಜೆಗೆ ಪೂಜನೀಯವಾದ ಗುಣವುಳ್ಳವನೇ ಆಗಿದ್ದಾನೆ. ಜ್ಯೇಷ್ಠನಾದ ಹಿರಿಯನಾದ ರಾಮಚಂದ್ರ ಹೇಗೆ ಗೆಳೆಯನೋ ಹಾಗೆ ನೀನೂ ಕೂಡ ಸುಗ್ರೀವೋಪಿ ತವ ಪೂಜ್ಯ ಏವ, ಅವನು ಕೂಡ ನಿನಗೆ ಅವರಿಬ್ರು ಗೆಳೆಯರಾದ್ರಿಂದಾಗಿ ಜ್ಯೇಷ್ಠವತ್ ಜ್ಯೇಷ್ಠ ಸಹಾಯಂ ಕನಿಷ್ಠ ಪೂಜೆಯೇರಪಿ, ಜ್ಯೇಷ್ಠರಂತೆ ಜ್ಯೇಷ್ಠರ ಜೊತೆಗೆ ಸಹ ಸಖ್ಯವನ್ನ ಬೆಳೆಸಿದವರು ಕೂಡ ಗೌರವಾರ್ಹರೇ ಆಗ್ತಾರೆ. ಹೇಗೆ ಆ ಗುಹನನ್ನ ಭರತ ಅಭಿಮಾನದಿಂದ ಕಂಡನೋ ಹಾಗೆ ಸಖ್ಯ ಅಂತೂ ಕಳೆದುಕೊಳ್ಳಿಕ್ಕೆ ಹನುಮಂತ ಯಾವ ಕಾರಣಕ್ಕೂ ಅವಕಾಶ ಕೊಡಲ್ಲ. ಆದ್ರಿಂದಾಗಿ ನಿಮ್ಮ ಸಖ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಜ್ಯೇಷ್ಠವತ್ ಜ್ಯೇಷ್ಠ ಇವ ರಾ ಪೂಜ್ಯ ಪುಲ್ಲಿಂಗ ಪ್ರಥಮ ಏಕ, ಅವತ್ ಅನ್ನೋದು ಯಾವಾಗ್ಲೂ ಅದು ಅವ್ಯಯ ಬಿಡುತ್ತೆ. ಏವ ಅಂಗ ಏವಾಂಗ ಸವರ್ಣ ದೀರ್ಘ ಸಂಧಿ ಏವ ಅವ್ಯಯ ಅಂಗ ಸಂಬೋಧನಾ ಪ್ರಥಮ ಸುಗ್ರೀವ ಪುಲ್ಲಿಂಗ ಪ್ರಥಮ ಏಕ ಅಸ್ಯ ಷಷ್ಠಿ ವಿಭಕ್ತಿ ಏಕವಚನ ಸಖಾ ಸಖಾ ಸಖಾಯೌ ಸಖಾಯಃ ಸಖಾಯಂ ಸಖಾಯೌ ಸಖ್ಯಃ ಸಖ್ಯಾ ಸಖಿಭ್ಯಾಂ ಸಖಿಭಿಃ ಸಖ್ಯೇ ಸಖಿಭ್ಯಾಂ ಸಖಿಭ್ಯಃ ಪುಲ್ಲಿಂಗ ಸಖಿ ಏನಾಗುತ್ತೆ. ಆ ಸಖಾ ಅನ್ನೋದು ಪುಲ್ಲಿಂಗ ಪ್ರಥಮ ಏಕ, ತವ ಷಷ್ಠಿ ಏಕ, ಸಖ್ಯಂ ದ್ವಿತೀಯ ಏಕ, ತವ ಸಖ್ಯಂ ನಿನ್ನ ಗೆಳೆತನವನ್ನು ನಪುಂಸಕಲಿಂಗ, ಕಥಂ ಅವ್ಯಯ, ಖಂಡನೀಯಂ ದ್ವಿತೀಯ ಭಕ್ತಿ ಏಕವಚನ, ಹನುಮತಿ ಸಪ್ತಮಿ ಭಕ್ತಿ ಏಕವಚನ, ಹಿ ಅವ್ಯಯ, ಜೀವತಿ ಸತಿ, ಜೀವತಿ ಅಂದ್ರೆ ಜೀವಂತವಾಗಿರಲು, ಅದು ಕೂಡ ಜೀವನ್ನ ಜೀವಂತೌ ಜೀವಂತಹ ಸಪ್ತಮಿ ಭಕ್ತಿ ಏಕವಚನ ಜೀವತಿ. ಶುಭ ಅವರು. ರಾಮಾನುಜ ಪ್ರಸೀದತ್ವಂ ಸಹನ ಅವರು.
ರಾಮಾನುಜ ಪ್ರಸೀದತ್ವಂ ರಾಮಾನುಜ ಪ್ರಸೀದತ್ವಂ.
ಪಶ್ಯ ದಾಸೀಸ್ತವಾತ್ರ ನಃ
ಪಶ್ಯ ದಾಸೀಸ್ತವಾತ್ರ ನ ಪಶ್ಯ ದಾಸೀಸ್ತವಾತ್ರ ನ.
ಪೌರಸ್ತ್ಯಂ ಭಯಮಾಶಂಕ್ಯ
ಪೌರಸ್ತ್ಯಂ ಭಯಮಾಶಂಕ್ಯ ಪೌರಸ್ತ್ಯಂ ಭಯಮಾಶಂಕ್ಯ.
ದೀನಾ ಬಾಷ್ಪಮುಖೀ ಸ್ತ್ರಿಯಃ.
ದೀನಾ ಬಾಷ್ಪಮುಖಿ ಸ್ತ್ರಿಯಃ ದೀನಾ ಬಾಷ್ಪಮುಖಿ ಸ್ತ್ರಿಯಃ.
ರಾಮಾನುಜ ಅಂತ ಸಂಬೋಧನೆ ಮಾಡಿ ಹೇಳ್ತಾಳೆ, ಹೇ ರಾಮಾನುಜ ತ್ವಂ ಪ್ರಸೀದ, ದಯವಿಟ್ಟು ಸ್ವಲ್ಪ ನಗು ಮೊಗದ ನಗು ಮೊಗದವನಾಗು. ನೀನು ಸಿಟ್ಟು ಮಾಡಿಕೊಂಡು ನಿಂತ್ರೆ ಯಾರಿಗೂ ಕೈಕಾಲು ಅಲ್ಲಾಡುದಿಲ್ಲ ಇಲ್ಲಿ. ಪಶ್ಯ ತವಾತ್ರ ದಾಸೀಹಿ ಭಯಮಾಶಂಕ್ಯ ಬಾಷ್ಪಮುಖಿ ಸ್ತ್ರೀಯ ದೀನಾಹ. ಕಾಣ್ ನೋಡು, ನಿನ್ನ ಎದುರುಗಡೆ ನಿಂತಿರುವಂತಹ ಈ ಭಯವನ್ನ ನೋಡು. ಪೌರಸ್ತ್ಯಂ ಅಂತ ಒಂದು ಪಾಠ, ಪೌಲಸ್ತ್ಯಂ ಅಂತ ಒಂದು ಪಾಠ. ಪೌರಸ್ತ್ಯ ಅನ್ನೋದು ಹೆಚ್ಚು ಸರಿ ಹೋಗುತ್ತೆ. ಅಂದ್ರೆ ಮುಂದೆ ಆಗಬಹುದಾದ, ಅಂದ್ರೆ ನಿನ್ನಿಂದ ಯಾವ ರೀತಿ ಕೋಪಕ್ಕೊಳಗಾಗಿ ಯಾರ ಮೇಲೆ ನಿನ್ನ ದಾಳಿ ಆಗುತ್ತೋ ಅನ್ನುವ ಭಯ ಉಂಟಾದದ್ರಿಂದ ಏನಾದ್ರೂ ತೊಂದರೆ ಆಗಬಹುದು ಅನ್ನುವ ಭಯ ಭಯಕ್ಕೆ ಕಾರಣವಾಗಿ ಶ್ರೀರಾಮನಿಗೆ ಸಹಾಯಕರಾದ ಕಪಿಗಳ ಈ ಎಲ್ಲ ಆ ಜೊತೆಗೆ ಇರುವಂತಹ ಸ್ತ್ರೀಯರು, ದೀನರು, ದುಃಖದಿಂದ ಒದ್ದಾಡ್ತಾ ಇರುವವರು ಕಣ್ಣಲ್ಲಿ ನೀರು ಹಾಕಿಕೊಂಡು ನಿಂತಿರುವುದನ್ನ ತವ ದಾಸೀಹಿ ಪಶ್ಯ, ನಿನಗೆ ರಾಮನಿಗೆ ದಾಸಿಯರು ಅಂತಂದ್ಮೇಲೆ ನಿನಗೂ ದಾಸಿಯರೇ ಅವರು. ರಾಮನಿಗೆ ಅವರು ಶರಣು ಹೊಂದಿದ್ದಾರೆ ಅಂತಂದದ್ರಿಂದ ನಿನಗೂ ಶರಣಾಗಿದ್ದಾರೆ. ಈ ಸ್ತ್ರೀಯರನ್ನ ಪಶ್ಯ, ದಯವಿಟ್ಟು ನಮ್ಮನ್ನೆಲ್ಲರನ್ನು ಬಾಷ್ಪಮುಖೀ ಸ್ಥಿತಿಯ, ಕಣ್ಣಲ್ಲಿ ನೀರಿಡ್ತಾ ಇರುವ ದೀನರಾದ ಮುಂದಾಗಬಹುದಾದ ದೊಡ್ಡ ಭಯವನ್ನ ಮನಸ್ಸಿನಲ್ಲಿ ನೆನೆದೇ ಭಯದಿಂದ ತತ್ತರಿಸಿ ನಿಂತಿದ್ದಾರೆ, ಕಾಣು ನೋಡು ಅಂತ ಹೇಳ್ತಾ ಇದ್ದಾನೆ, ಹೇಳ್ತಾ ಇದ್ದಾಳೆ ತಾರೆ. ರಾಮಾನುಜ ತ್ವಂ ಪ್ರಸೀದ ಯತೋಹಿ ಆಗಾಮಿನಿ ಕಾಲೇ ಕಥಂ ವಾ ಭಯಂ ಅಸ್ಮಾಕಮುಪರಿ ಪರಿಣಾಮಂ ಕುರ್ಯಾತ್ ಇತಿ ಭಯೇನ ಸರ್ವೇ ದಾಸ್ಯಃ ಸ್ತ್ರಿಯಃ ಭಯಕಂಪಿತಾಃ ಭೂತ್ವಾ ಅಶ್ರುಮುಖೀ ಅಶ್ರುಮುಖೀಃ ಜಾತಾಃ ಅಶ್ರುಮುಖ್ಯಃ ಜಾತಾಃ ಪಶ್ಯ ತಾಃ ಸರ್ವಾಃ ಅಪಿ ಪಶ್ಯ ಇತಿ ತಾರಾ ಕಥಯತಿ. ಹೇ ರಾಮಾನುಜ, ಪುಲ್ಲಿಂಗ ಸಂಬೋಧನಾ ಪ್ರಥಮ ಏಕ, ಹೇ ರಾಮಾನುಜ, ರಾಮಾನುಜಃ ರಾಮಾನುಜೌ ರಾಮಾನುಜಾಃ ಹೇ ರಾಮಾನುಜ. ಪ್ರಸೀದ ಲೋಟ್ ಮಧ್ಯಮ ಏಕ, ಪ್ರಸೀದತು ಅಂತ ಲೋಟ್ ಪ್ರಥಮ, ಪ್ರಸೀದ ಲೋಟ್ ಮಧ್ಯಮ ಏಕ. ತ್ವಂ ಪುಲ್ಲಿಂಗ ತ್ರಿಲಿಂಗಕಃ, ತ್ರಿಲಿಂಗ ಅಂದ್ರೆ ಮೂರು ಲಿಂಗದಲ್ಲೂ ನೀನು ನೀನು ನೀನೆ, ಹೆಣ್ಣಿಗೆ ಹೇಳುದು ನೀನೇ, ಗಂಡಿಗೆ ಹೇಳುದು ನೀನೇ, ಅಥವಾ ನಪುಂಸಕಲಿಂಗದ ಶಬ್ದವನ್ನು ಪ್ರಯೋಗ ಮಾಡಿ ಯಾವುದಕ್ಕಾದ್ರೂ ಮಾತಾಡುದಾದ್ರೂ ನೀನೆ. ಅಲ್ಲಿ ನೀನುಳು ನೀನು ನೀನುದು ಅಂತ ಆಗಲ್ಲ. ತ್ವಂ ಅನ್ನೋದು ತ್ರಿಲಿಂಗ. ತ್ರಿಲಿಂಗ ಅನ್ನೋ ಶಬ್ದದ ಅರ್ಥ ಅಹಂ ಮತ್ತೆ ತ್ವಂ ಈ ಎರಡು ಶಬ್ದ ಮಾತ್ರ ಹಾಗೆ ತ್ರಿಲಿಂಗ, ಮೂರು ಲಿಂಗಗಳಲ್ಲೂ ಸಮಾನವಾದ ರೂಪ. ಆದ್ರೆ ವಿಭಕ್ತಿಗಳಲ್ಲಿ ಬೇರೆ ಇದೆ. ಅವ್ಯಯಕ್ಕೂ ಇದಕ್ಕೇನು ವ್ಯತ್ಯಾಸ ಅಂದ್ರೆ ಅವ್ಯಯಕ್ಕೆ ಯಾವ ವಿಭಕ್ತಿಯಲ್ಲೂ ಬೇರೆ ಚೇಂಜಸ್ ಇಲ್ಲ, ಇದಕ್ಕೆ ಸ್ತ್ರೀಲಿಂಗ ಪುಲ್ಲಿಂಗ ನಪುಂಸಕಲಿಂಗ ಅಂತ ಚೇಂಜ್ ಇಲ್ಲ, ಒಂದೇ ತರ. ಪಶ್ಯ ಲೋಟ್ ಮಧ್ಯಮ ಏಕ, ದಾಸೀಹಿ ಸ್ತ್ರೀಲಿಂಗ ದ್ವಿತೀಯ ಬಹು, ತವ ಷಷ್ಠಿ ಏಕ, ಅತ್ರ ಅವ್ಯಯ, ನಹ ಷಷ್ಠಿ ಬಹು, ಪೌರಸ್ತ್ಯಂ ದ್ವಿತೀಯ ಭಕ್ತಿ ಏಕವಚನ, ಭಯಂ ದ್ವಿತೀಯ ಭಕ್ತಿ ಏಕವಚನ, ಆಶಂಕ್ಯ ಲ್ಯಪ್ರತ್ಯಂತಮವ್ಯಯಂ, ದೀನಾಹ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಬಹುವಚನ, ಬಾಷ್ಪಮುಖೀಹಿ ಬಾಷ್ಪಮುಖಿಯರನ್ನಾಗಿ ಇಲ್ಲಿರುವುದನ್ನ ಕಾಣು. ದೀನಾಹ ಅನ್ನೋದು ಕೂಡ ದೀನಾಹ ಸ್ತ್ರೀಯ ದುಃಖೋಪೇತರಾದವರು. ಬಾಷ್ಪಯುಕ್ತಂ ಮುಖಂ ಆಸಾಂ ಅಸ್ತಿ ಇತಿ ಬಾಷ್ಪಮುಖೀ. ಮತ್ತೆ ಪ್ರಥಮ ವಿಭಕ್ತಿ ಸ್ತ್ರೀಯ ಬಹುವಚನ. ಇದ್ರಲ್ಲಿ ಏನಾದ್ರೂ ಡೌಟ್ ಇದೆಯಾ ಇವತ್ತಾಗಿದ್ರಲ್ಲಿ? ಯಾರಿಗೇನ್ ಡೌಟ್ ಇಲ್ವಾ? ಒಂದು ಶ್ಲೋಕ ಆದ್ರೆ ಒಂದು ಶ್ಲೋಕ, ಎರಡು ಶ್ಲೋಕ ಆದ್ರೆ ಎರಡು ಶ್ಲೋಕ. ದಿನಕ್ಕೆ ಅದನ್ನು ಒಂದ್ಸರ್ತಿ ಮನನ ಮಾಡಿ ಒಂದ್ಸರ್ತಿ ರೆಕಾರ್ಡ್ ಮಾಡಿ ಹಾಕೊಳ್ಳಿ. ಅವಾಗ ನಿಮ್ಗೇನೆ ಒಂದು ಸ್ವಲ್ಪ ದಿವಸ ಹೋದ್ಮೇಲೆ ಅಷ್ಟನ್ನು ನೆನಪು ಮಾಡ್ಕೊಂಡ್ರೆ ಆವಾಗ ಕಥೆ ಆದ್ರೂ ನೆನಪಿರುತ್ತೆ, ಶ್ಲೋಕ ನೆನಪಿರುತ್ತೆ ಬಿಡುತ್ತೋ ಬೇರೆ ಪ್ರಶ್ನೆ. ನಾವು ಅದನ್ನು ಓದಿದ ಮೇಲೆ ಅದನ್ನು ಮತ್ತೆ ಒಂದ್ಸರ್ತಿ ಮನನ ಮಾಡ್ಬೇಕು. ಕೇಳಿದ್ದು ಮುಗೀತು ಅಂತ ಆಗಿಬಿಟ್ರೆ ಅದು ಮರ್ತೇ ಹೋಗುತ್ತೆ. ಮತ್ ವಾಪಸ್ಸು ಇನ್ನೊಂದ್ ನಾಲ್ಕು ದಿವಸ ಬಿಟ್ಟು ಓದಿದ್ರೆ ಇದು ಪಾಠ ಆಗಿದ್ಯಾ ಅಂತ ಡೌಟ್ ಬರುವ ಹಾಗಾಗುತ್ತೆ. ಆಗದಾಗ ಆಗದಂತೆ ನೋಡ್ಕೊಳ್ಳಿಕ್ಕೋಸ್ಕರ ಆದ್ರೂ ಒಂದು ಶ್ಲೋಕ ಎರಡು ಶ್ಲೋಕ, ನಾನು ಐದು ಶ್ಲೋಕ ಹೇಳಿ ಅಂತ ಹೇಳಲ್ಲ, ಅಥವಾ ನಾನು ಮಾಡುದೇ ನಾಲ್ಕು, ತಪ್ಪಿದ್ರೆ ಐದು, ಅಷ್ಟನ್ನ ಒಂದ್ಸರ್ತಿ ನೋಡಿ ಹೇಳಿದ್ರೆ ಉತ್ತಮ. ಇಲ್ಲ ಕನಿಷ್ಠ ಒಂದೆರಡು ಶ್ಲೋಕ ಆದ್ರೂ ಟೈಮ್ ಮಾಡಿಕೊಂಡು ಒಂದ್ಸರ್ತಿ ಆ ಶ್ಲೋಕದ ಅಭಿಪ್ರಾಯ ಏನು ಅನ್ನೋದನ್ನ ನೆನ್ಪು ಮಾಡಿಕೊಂಡು ಶ್ಲೋಕ ಓದಿ ಹೇಳಿದ್ರೆ, ಶ್ಲೋಕದ ಜೊತೆಗೆ ಅರ್ಥ ಮಾಡಿದ್ರೆ ಒಂದ್ ದಿವಸ ಮುಗಿಯುವಾಗ ಅದೆಲ್ಲವೂ ಕೂಡ ಒಂದ್ಸರ್ತಿ ನೆನಪಿಗೆ ಲಾಭಕ್ಕೆ ಕಾರಣ ಆಗುತ್ತೆ. ಸರಿ, ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.